ನ್ಯಾಷನಲ್ ಹೈವೇ 44ರ ಬೆಂಗಳೂರಿನಿಂದ ಚೆನ್ನೈಗೆ ಸಂಪರ್ಕ ಕಲ್ಪಿಸುವಂತ ಈ ಒಂದು ಹೊಸೂರು ಮುಖ್ಯ ರಸ್ತೆಯಲ್ಲಿ ಚಂದಾಪುರದಿಂದ ಮುಂದೆ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನ NH 44 ನವರು ನಡೆಸ್ತಾ ಇದ್ದಾರೆ. ಈ ಹೈವೇ ಪ್ರಾಧಿಕಾರದವರು ನಡೆಸ್ತಾ ಇರ್ತಕ್ಕಂತ ಈ ಒಂದು ಕಾಮಗಾರಿಗಳು ಮಂದಗತಿಯಿಂದ ಸಾಗಿದ್ದು ಹಲವು ರೀತಿಯಾದಂತಹ ಸಮಸ್ಯೆಗಳನ್ನ ತಂದೊಡ್ಡಿದೆ. ಈಗಾಗಲೇ ಹೆಚ್ಚು ವಾಹನಗಳ ದಟ್ಟಣೆ ಇರುವಂತಹ ಈ ರಸ್ತೆಯಲ್ಲಿ ಮಂದಗತಿಯ ಕಾಮಗಾರಿ ಹಾಗೆಯೇ ತೋಡಿರುವಂತಹ ಕಾಲುವೆಗಳಿಂದಾಗಿ ಕಾಲುವೆಗಳಿಗೆ ಕಾರುಗಳು ನಿತ್ಯವೂ ಕೂಡ ಒಂದಲ್ಲ ಒಂದು ವಾಹನಗಳು ಬೀಳ್ತಾ ಇವೆ. ಇದು ವಾಹನ ಸವಾರರಿಗೂ ಕೂಡ ಸವಾಲಿನ ಪ್ರಶ್ನೆ ಮತ್ತು ಆತಂಕದಲ್ಲೇ ವಾಹನಗಳನ್ನ ಚಲಾಯಿಸುವಂತ ಪರಿಸ್ಥಿತಿ ಬಂದೊದಗಿದೆ. ಮಳೆ ಬಂದರಂತೂ ಮುಗದೇ ಹೋಯ್ತು. ಅಲ್ಲಲ್ಲಿ ನೀರು ನಿಲ್ಲೋದ್ರಿಂದಲೂ ಕೂಡ ಮಂದಗತಿಯ ವಾಹನಗಳು ಚಲಿಸ್ತಾವೆ. ಸುಮಾರು 30 ಗಂಟೆಗಳಿಂದ ಇಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದ್ದು ಮಂದಗತಿಯಲ್ಲಿ ವಾಹನಗಳು ಸಂಚರಿಸುತ್ತಿವೆ. ಮಧ್ಯದಲ್ಲಿ ಆಂಬ್ಯುಲೆನ್ಸ್ಗಳು ಸಿಲುಕೊಂಡ್ರೆ ಆ ರೋಗಿಗಳನ್ನ ಭಗವಂತನೇ ಕಾಪಾಡಬೇಕು. ಇದೆಲ್ಲದಕ್ಕೂ ನೇರ ಹೊಣೆ ಹೈವೇ ಪ್ರಾಧಿಕಾರದವರೇ. ಇವರಿಂದಾಗಿ ಇಷ್ಟೊಂದು ವಾಹನ ದಟ್ಟಣೆ ಆಗ್ತಾ ಇರುವಂತದ್ದು ಸುಗಮ ಸಂಚಾರಕ್ಕೆ ತೀವ್ರ ಅನಾನುಕೂಲವನ್ನ ಉಂಟು ಮಾಡಿದೆ. ನೆರಳೂರು ಸಮೀಪದಲ್ಲಿ ಹಾಗೆ ಹಳೆ ಚಂದಾಪುರ ಮತ್ತು ಗುಡ್ಡಹಟ್ಟಿಯ ಸಮೀಪದಲ್ಲಿ ಇಲ್ಲಿ ಕಾಲುವೆಗಳನ್ನ ಅಂಡರ್ ಪಾಸ್ಗಾಗಿ ತೆಗೆಯಲಾಗ್ತಾ ಇದೆ. ಹಾಗಾಗಿ ಈ ಒಂದು ಮಂದಗತಿಯ ಕಾಮಗಾರಿಯಿಂದ ಆ ಒಂದು ನೀರು ಆ ಒಂದು ಕಾಲುವೆಗಳಲ್ಲಿ ತುಂಬಿಕೊಳ್ತಾ ಇದೆ. ಜೊತೆಗೆ ರಸ್ತೆಯಲ್ಲೂ ಕೂಡ ಸಂಚರಿಸೋದಿಕ್ಕೆ ಮಣ್ಣು ಸವೆತ ಕೂಡ, ಅಂದ್ರೆ ಮಣ್ಣು ಕೊರೆದುಕೊಂಡು ಹೋಗ್ತಾ ಇದೆ. ಇದೆಲ್ಲವೂ ಕೂಡ ಸವಾಲಿನ ಪ್ರಶ್ನೆಗಳಾಗಿದೆ. ಇದರ ನಡುವೆ ಒಂದಲ್ಲ ಒಂದು ವಾಹನ ಇವರು ತೋಡಿರುವಂತಹ ಈ ಒಂದು ಕಾಲುವೆಗಳಲ್ಲಿ ವಾಹನಗಳು ಬೀಳ್ತಾ ಇರೋದ್ರಿಂದ ಹೆಚ್ಚು ಅಪಾಯವನ್ನು ಕೂಡ ತಂದೊಡ್ಡಿದೆ. ಈ ಕೂಡಲೇ ಹೆದ್ದಾರಿ ಪ್ರಾಧಿಕಾರದವರು ಇತ್ತ ಗಮನ ಹರಿಸ್ತಾರ, ಈ ಒಂದು ಕಾಮಗಾರಿಯನ್ನ ಶೀಘ್ರವೇ ಮುಗಿಸ್ತಾರ, ಈ ಒಂದು ಟ್ರಾಫಿಕ್ ಜಾಮ್ ನಿಂದ ಜನರನ್ನ ಮುಕ್ತಗೊಳಿಸ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.